ಹಾಂ ಹಾಂ, ನಾನು ಹಿಂಗೆ ಮಾಡೋದು, ಸೇಮ್ ಸೇಮ್.
ನೋ ಬ್ರಹ್ಮ
ಹೋಗ್ಬೇಕಂತೆ. ನಿಮ್ಮದು ಪ್ರೀತಿ ಜಾಸ್ತಿ ಆಗ್ಬಿಟ್ಟು ನಿಮ್ಮಿಬ್ಬರದು ನನಗೆ ಫೋ ಓವರ್ ಫ್ಲೋ ಆಗ್ಬಿಟ್ಟು ಕಿವಿಯಿಂದ ಬಂದ್ಬಿಡತ್ತೆ ಪರೋಟ ಎಲ್ಲ.
ಎರಡು ವರ್ಷ ಆಗಿತ್ತು ನಾವು ಸೀರೆ ಉಟ್ಕೊಂಡು.
ಗಂಡು ಬೀರಿ ಥರ ಹೇಳ್ಕೊಂಡು.
ಹಾಯ್, ಮೊನ್ನೆ ನಮ್ಮ ಅಪ್ಪ ಅಮ್ಮ ನಾನು ಉಡುಪಿ ಟ್ರಿಪ್ಪಿಗೆ ಹೋಗಿದಾಗ ಇಬ್ಬರು ಹೋಟೆಲ್ಗೆ ಹೋಗಿ ಚೆನ್ನಾಗಿ ಮೇಯ್ಕೊ ಬಂದಿದ್ರು ನನ್ನನ್ನು ಬಿಟ್ಬಿಟ್ಟು.
ಹಾಯ್.
ಅದಕ್ಕೆ ಇವಾಗ ನಮ್ಮಪ್ಪ ನಾನಿದ್ದೀನಿ ಅಂತ ಹೇಳ್ಬಿಟ್ಟು ಇವಾಗ ಹೋಟೆಲ್ಗೆ ಊಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮಪ್ಪ ಆಲ್ರೆಡಿ ಅಲ್ಲಿಗೆ ಬರ್ತಾರೆ, ನಾವಿಬ್ಬರು ಇವಾಗ ಮನೆಯಿಂದ ಹೋಗ್ತಾ ಇದ್ದೀವಿ. ಸೊ ಇದಾದಮೇಲೆ ನಮ್ಮದು ಒಂದು function ಇದೆ, ಒಂದು ಈವೆಂಟ್ಗೆ ಹೋಗಬೇಕು. ಸೊ ಈವೆಂಟ್ದು ವ್ಲಾಗ್ ನೋಡೋಣ. ಸೊ ಇವಾಗ ಫಸ್ಟು ಬ್ಯಾಟಿಂಗ್ ಮಾಡ್ಕೊಂಡು, ಮಧ್ಯಾಹ್ನದ ಬ್ಯಾಟಿಂಗ್ ಮಾಡ್ಕೊಂಡು ಬರೋಣ. ಇವತ್ತು ವೀಕೆಂಡ್. ಅದ್ಯಾಕೆ ಹಂಗೆ ಇಳಿತೀಯಾ?
ಅಪ್ಪ ಅಮ್ಮ ಏನೋ ಸಪ್ರೇಟಾಗಿ ಹೋಗಿ ಬರ್ತಾರೆ, ಎಂಜಾಯ್ ಮಾಡ್ತಾರೆ ಅಂತಿಲ್ವಲ್ಲ, ಉರ್ಕತಿಯಾ?
ಹ್ಞೂ ಬಾ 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 ಪ್ರೈವಸಿ ಪ್ರೈವಸಿ ಬೇಕು
ಅಬ್ಬಾ, ನಾವು ಬಿಟ್ಟು ಸಪ್ರೇಟಾಗಿ ಹೋಗೋದೆ ಹತ್ತು ವರ್ಷನೋ ಹದಿನೈದು ವರ್ಷಕ್ಕೂ ಒಂದ್ಸಲ ಹೋಗಿದ್ದೀವಿ.
ಇವ್ರಿಗೆ, ಪ್ರೈವಸಿ ಬೇಕು ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ. ಸರಿ ಬಿಡು, ನಾನು ಟ್ರಿಪ್ ಹೋದಾಗೆಲ್ಲ ನಿಮಗೆ ಪ್ರೈವಸಿನೇ, ತಿಂಗಳಗಟ್ಟಲೆ ನಾನು ಇರೋದೇ ಇಲ್ಲ, ಮತ್ತೆ ಏನಕ್ಕೆ ಅಂಗಡಿಯಾ
ಇನ್ನು ಬೇಸಿಗೆ ಮೂರು ತಿಂಗಳು ಎಲ್ಲೂ ಇಲ್ಲ, ಆರಾಮಾಗಿ.
ಹಿಂಗೆ ಕತೆ. ಸೊ ಇವಾಗ ಫಸ್ಟು ಬ್ಯಾಟಿಂಗ್ ಮಾಡ್ಕೊಂಡು ಬಂದ್ಬಿಟ್ಟು ಆಮೇಲೆ function ಗೆ ಹೋಗ್ಬಿಡೋಣ. ಓಕೆ? ಹಾಂ, ನಮ್ಮಪ್ಪ ಸೀರಿಯಸ್ಸು, ಫುಲ್ ಸೀರಿಯಸ್. ಹೋಗಾಯ್ತು ನೋಡಿ ಹೆಂಗೆ ಹೋಗ್ತಾರೆ. ಸೊ ಇವಾಗ ಹೋಗಿ ಬ್ಯಾಟಿಂಗ್ ಮಾಡೋಣ.
ಎಮ್ಮಿ ತಿನ್ರಿ ಒಂಚೂರು. ಹಾಂ ಹಾಂ,
ಆಹಾ, ಬಿಸಿ ಬಿಸಿ ಜಾಮೂನ್
ಸೂಪರಾಗಿದೆ, ಮಸ್ತಿದೆ,
ಚೆನ್ನಾಗಿದೆಯಾ? Baby corn manchurian
super.
no food colour.
No food colour,
ಹ್ಞೂ, ನಮ್ಮ ಅಮ್ಮನ favourite butter kulcha, butter paneer masala.
yummy yummy.
ತಿನ್ಬಿಡಿ.
ತಿನ್ಬಿಡಿ, ಜೀರ್ಣ ಮಾಡ್ಕೊಳ್ಳಿ. I love it.
ತಿನ್ಬಿಟ್ಟು
ಸ್ವೀಟ್ ತಿನ್ನಲೇ
ನನಗಾಗಲೇ ಮುಖಾಲ ಆಯಿತು ಡಲ್ಲು.
ಚೆನ್ನಾಗಿ ತಿ ಏನು ಹೇಳು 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 ಏನಂತ ಹೇಳು,
ಎರಡಕ್ಕೋಬೇಕಾ ಬಿಟ್ಟು ಎರಡಕ್ಕೋಬೇಕಂತೆ.
ಏನು ಹೇಳು ಹೇಳು, ಕಂಪ್ಲೇಂಟ್ ಹೇಳು.
ನಾನು ಒಂದು ಕುಲ್ಚ, ಒಂದು ಪೀಸು, ಇಷ್ಟು ಗೋಬಿ ತಿಂದಿದ್ದಕ್ಕೆ ಏನೋ ಗೊತ್ತಿಲ್ಲ, ಮೈಯೆಲ್ಲ ಫುಲ್ ಗ್ಯಾಸ್ ಹತ್ತಂಗೆ ಆಗ್ಬಿಟ್ಟಿದೆ.
ತಿನ್ನಕ್ಕೆ ಬರದೇ ಇರೋರು ಏನಕ್ಕೆ ಬರಬೇಕು?
ಅರ್ಧ ಜಾಮೂನ್ ತಿಂದಿದ್ದೀನಿ,
ಪಾಯಿಂಟ್
ಹಾಂ, ಆದ್ರೆ ವೆಜ್ಜಿಗೆ ಬಂದೆ, ನಿನ್ನ ಮಾತು ಕೇಳಿ ಏ ತಿನ್ನೋದು ಇಲ್ಲ ಕುಡಿಯೋದು ಇಲ್ಲ, ವಾಗ ನಾಲ್ಕು ವಾಗ ಗೆಡ.
ಒಂದು ಕುಲ್ಚ, ಅರ್ಧ ಜಾಮೂನು ಆಯ್ತಲ್ಲ, ನನ್ನ ಬಾಡಿನೇ ಹೆಂಗೆ
ಕರೆಕ್ಟ್. ಇಷ್ಟಕ್ಕೆ ಅಷ್ಟಕ್ಕೆ ಉಷ್ಟು
ಹಾಂ, ಮೊನ್ನೆ ನಿನ್ನ ಜೊತೆ ಹೆಂಗೆ ತಿನ್ಬಿಟ್ಲು ಅಷ್ಟೊಂದು?
ಆಗೋಯ್ತು.
ಇವತ್ತೇ ಹಿಂಗೆ ಆಡ್ತಿರೋದು.
ಹಾಂ, ಮೊನ್ನೆ ನಿನ್ನ ಜೊತೆ ಏಳ್ನೂರು ರೂಪಾಯಿ ಬಿಲ್ ಮಾಡಿದ್ರೆ ಅಂದ್ರಲ್ಲ.
ನಾವಿಬ್ರು ತಿಂದ್ವಿ, ಕ್ಲೀನಾಗಿ.
ವೇಸ್ಟ್ ಎರಡೆರಡು ಕುಲ್ಚ ತಿಂದ್ವಿ.
ಆಯ್ತು, ಈಗೇನು ನಾನೇನು ಬೇಡ ಅಂತ ಕುತ್ತೆ ಇಸ್ಕಿದ್ನ ತಿನ್ಬೇಡ ಅಂತ.
ನಿಮ್ಮದು ಪ್ರೀತಿ ಜಾಸ್ತಿ ಆಗ್ಬಿಟ್ಟು ನಿಮ್ಮಿಬ್ಬರದು ನನಗೆ ಫೋ ಓವರ್ ಫ್ಲೋ ಆಗ್ಬಿಟ್ಟು ಕಿವಿಯಿಂದ ಬಂದ್ಬಿಡುತ್ತೆ ಪರೋಟ ಎಲ್ಲ.
ಬ್ಯಾಟಿಂಗ್ ಆಗಿದೆ, ಇವಾಗ ಈವೆಂಟಿಗೆ ಹೋಗ್ಬೇಕು. Let's go.
Thank you for the treat. ನನ್ನ ಮಗಳು ಟ್ರೀಟ್ ಕೊಡ್ತಿದ್ದಾಳೆ. ನಾಳೆ ನಮ್ಮ ಯಜಮಾನ ಬಟ್ಟೆ ಕೊಡಿಸ್ತಾರೆ. ಹಬ್ಬ ಬಂದೇ ಬಿಡ್ತು.
Two hours later.
ಸತತವಾಗಿ ಎರಡು ವರ್ಷಗಳ ನಂತರ ಸೀರೆಯನ್ನು
ಹೆಣ್ಮಗು ಹೆಣ್ಮಗು ಹೊರಗಿರ ಏನು ಕೊಡಬೇಡ.
ಹಿಂಗೆ ಎರಡು ವರ್ಷ ಆಗಿತ್ತು ನಾವು ಸೀರೆ ಉಟ್ಕೊಂಡು.
ಹ್ಞೂ
ಇವತ್ತು ನಾವು ಲಯನ್ಸ್ ಮೆಂಬರ್ ಆಗಿರೋದ್ರಿಂದ ನಮಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ ವುಮೆನ್ಸ್ ಡೇ ಪ್ರಯುಕ್ತ. ಸೊ ಪಿಂಕ್ ಕಲರ್ Saree, ನಮ್ಮ ಮುಂದು ಬ್ಲೌಸು ಕಷ್ಟ ಬಿದ್ದು ಹೊಲಿಗೆ ಬಿಚ್ಚಿ ಹರ್ಕೊಂಡು ನಾನೇ ಹೊಲಿದು ಸರ್ಕಸ್ ಮಾಡಿ ಜಾಕೆಟ್ ಹಾಕೊಂಡಿದ್ದೀನಿ. ಸೊ ನಮ್ಮ ಕೆಳಗಡೆ ಮನೆ ಆಂಟಿ ಅವರು ನೀಟಾಗಿ ನನಗೆ ಸೀರೆ ಉಡ್ಸಿದ್ದಾರೆ. ಅಶ್ವಿನಿ ಆಂಟಿ ಬನ್ನಿ ಇಲ್ಲಿ, ಬನ್ನಿ
ಯಾರ ಸೀರೆ ಉಡಿಸ್ಕೋಬೇಕು ಅಂತ ಹೇಳಿದ್ರೆ
ನೋಡಿ ನಮ್ಮ ಅಶ್ವಿನಿ ಆಂಟಿ ಸೀರೆ ಉಡಿಸ್ತಾರೆ, ಬನ್ನಿ ಅಡ್ರೆಸ್ ಕೊಡ್ತೀನಿ ಬೇಕಾದ್ರೆ. ಯಾಕೋ ತಾ ನಮ್ಮ ಅಮ್ಮಗೆ ಸೀರೆ ಉಡ್ಸಕ್ಕೆ ಬರಲ್ಲ, ನೋಡ್ಕೊಂಡು
ಹೆಣ್ಮಗು ಹೆಣ್ಮಗು
ಚೆನ್ನಾಗಿದ್ದೀನಾ? ಸೊ ಬನ್ನಿ ಇವತ್ತು ಇವೆಂಟ್ಗೆ ಹೋಗೋಣ. ನಾನು ಓಕೆ, ನಮ್ಮ ಅಮ್ಮನ ಗೆಟಪ್ ನೋಡ್ತೀರಾ? ಆಹಾ, ನಮ್ಮ ಅಮ್ಮನ ಗೆಟಪ್ ನೋಡ್ರಪ್ಪ.
Simple simple
ಆಹಾ, ಮಗಳೇ ಎಷ್ಟು ಚೆನ್ನಾಗಿ ರೆಡಿ ಆಗೋಳೆ ಅಮ್ಮ ಹಿಂಗೆ.
ಸಿಂಪಲ್ ಸಿಂಪಲ್. ಅಮ್ಮಂದ್ರು ಸೀರೆ ಉಟ್ಟಿ ಉಟ್ಟಿ ಬೋರಾಗಿ ಅವ್ರಿಗೆ ಫ್ರೀಯಾಗಿರೋ ಡ್ರೆಸ್ ಹಾಕೊಂಡಿದ್ದಾರೆ. ನೀವು ಸ್ವಲ್ಪ ರಿಸ್ಕ್ ತಗೊಂಡ್ರು Saree ಉಟ್ಟಿದ್ದೀರಾ. ಹೆಣ್ಮಗು ಹೆಣ್ಮಗು ನೀವು
ಹ್ಞೂ ಓಕೆ ಹೋಗೋಣ. ಎಸ್.
ಗಂಡು ಬೀರಿ ಥರ ನಡ್ಕೊಂಡು ಕುಂಟು ಮುಂಡೆ ಥರ ನಡ್ಕೊಂಡು ನೆಟ್ಟು ನಡಿಯೇ ಹೆಣ್ಮಗು ಥರ ಮಾನವಾಗೆ ನಾಚಿಕೆ ಇಟ್ಕೊಂಡು ಲಜ್ಜೆಯಿಂದ ನಡಿ. ಹಾಂ ನಡಿ ನೀಟಾಗಿ ಹಾಗೆ. ಅದಕ್ಕೆ ಹಂಗೆ ನಡೀತಿ ಕುಂಟೆ ಥರ.
ಅವರು ಬೈಕ್ ರೈಡಿಂಗ್ ಎಲ್ಲ ಹೋಗಿದ್ದಾರೆ. ಈ ಈ ವರ್ಷದ ಮೊದಲ ಸಾಲಿನಲ್ಲಿ ಅವರು ಬೈಕ್ ರೈಡಿಂಗ್ ಹೋಗಿದ್ರು. ಅದನ್ನ ನಮ್ಮ ಗವರ್ನರೇ ಆ ಒಂದು ಬೈಕ್ ರೈಡಿಂಗ್ ಇದನ್ನ ಚಾಲನೆ ಕೂಡ ಕೊಟ್ಟಿದ್ರು. ಅವರಿಗೆ ಕೂಡ ಈ ಸಂದರ್ಭದಲ್ಲಿ ನಮ್ಮ ಗೌರವ ಪುರಸ್ಕಾರ.